ಪಾಲ್ ಕೇಳೋದು ನಾಚಿಕೆಗೇಡಿನ ಸಂಗತಿ.
ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾರೆ
ಹಾಂ ಸರ್, ನಾಚಿಕೆಗೇಡಿನ ಸಂಗತಿ ಅಂತ piyush goyal ಹೇಳಿದ್ದಾರೆ.
ನೋಡಿ, ಅವರಿಗೆ ನಾಚಿಕೆ ಆಗ್ಬೇಕು. ಅವ್ರದೇ ಭಾಷೆನಲ್ಲಿ ಉತ್ತರ ಕೊಡ್ಬೇಕಲ್ಲ ನಾವು, ಅವ್ರಿಗೆ ನಾಚಿಕೆ ಆಗ್ಬೇಕು. ಈ ದೇಶದಲ್ಲಿ ಏನು ಯಾವ ರೀತಿ ಆಡಳಿತ ನಡೀತಾ ಇದೆ ಸ್ವಲ್ಪ ಅವ್ರು ಅರ್ಥ ಮಾಡಿಕೊಂಡು ವಿಶ್ಲೇಷಣೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಈ ಟ್ಯಾಕ್ಸ್ ಸ್ಟ್ರಕ್ಚರು ನಮಗೆ ಫೆಡರಲ್ ಸಿಸ್ಟಮ್ನಲ್ಲಿ ಯಾವ ರೀತಿ ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಆಗಬೇಕು ಅನ್ನೋದು ಒಂದು ನಿಯಮ ಮಾಡಿ ಇಟ್ಟಿದ್ದಾರೆ. ಅದನ್ನ ಕರ್ನಾಟಕ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದೆ, ನಮಗೆ ಹೆಚ್ಚು ಒಂದಿಷ್ಟು ಶೇರ್ ಕೊಟ್ರಪ್ಪ ಅಂತ ಹೇಳಿದ್ರೆ ನಾಚಿಕೆ ಆಗಬೇಕು, ಅದಾಗಬೇಕು ಇದಾಗಬೇಕು ಅಂತ ಹೇಳಿದ್ರೆ ಅವರು ಹಂಗೆ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ವರು ಹಣಕಾಸಿನ ಸಚಿವರು, ನಮ್ಮದೇ ರಾಜ್ಯ ಪ್ರತಿನಿಧಿಸೋರು, ಅವರು ಕರ್ನಾಟಕ ದಿವಾಳಿ ಆಗೋಗ್ಬಿಟ್ಟಿದೆ ಅಂತಾರೆ. ಏನಿದೆಲ್ಲ? ಇದೆಲ್ಲ ರಾಜಕಾರಣದಲ್ಲಿ ಇದು ಸರಿ ಇಲ್ಲ. ಇದು ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ, ಆ ವ್ಯವಸ್ಥೆಯಲ್ಲಿ ಹೋಗ್ಬೇಕು ನಾವೆಲ್ಲ. ವ್ಯವಸ್ಥೆ ಬದಲಾವಣೆ ಮಾಡ್ಕೊಳ್ಳಿ. ಹಾಗಾದ್ರೆ ನಾವು ಟ್ಯಾಕ್ಸ್ ಕಟ್ತೀವಿ, ಸೆಂಟ್ರಲ್ ಟ್ಯಾಕ್ಸ್ ಬಂದಿದ್ದು ವಾಪಸ್ ಯಾರಿಗೂ ಕೊಡೋದೇ ಇಲ್ಲ ಅಂತ ಮಾಡ್ಕೊಳ್ಳಿ. ಆಗ ನೋಡೋಣ ನಾವು ಏನ್ ಮಾಡಬೇಕು ಅದನ್ನ ನಾವು ಮಾಡ್ತೀವಿ. ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಹಣಕಾಸಿನ ವಿಭಾಗ ಆಗಬೇಕು ಅಂತೇಳಿ ಒಂದಿಷ್ಟು ವ್ಯವಸ್ಥೆಗಳು ಸಿಸ್ಟಮ್ ಮಾಡಿಟ್ಟಿದ್ದಾರೆ. ಅದಕ್ಕೆ ಪ್ಲಾನಿಂಗ್ ಕಮಿಷನ್ ಅಂತ ಇತ್ತು, ಈಗ ಅವರು ನೀತಿ ಆಯೋಗ ಅಂತ ಮಾಡ್ಕೊಂಡಿದ್ದಾರೆ. ಇರಲಿ, ಅದು ಬೇರೆ ವಿಚಾರ. ಆದ್ರೆ ನಮಗೆ ಬರಬೇಕಾದ ಪಾಲು ಕೊಡಿ ಅಂತ ಕೇಳೋದ್ರಲ್ಲೇ ನಾಚಿಕೆ ಆಗ್ಬೇಕು ಅಂದ್ರೆ ಏನು ಅರ್ಥ ಏನಿದೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವ ಸಚಿವ ಆ ರೀತಿ ಮಾತಾಡಬಾರ್ದು.